ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ಕುದುರೆ ಬಂದಿದೆ. ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ. ವಾದಿರಾಜರಿಗೊಲಿದು ಬಂದು ಸೋದೆಪುರದಲ್ಲಿ ನಿಂದ ಕುದುರೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ. ಮುಂಗಾಲು ಕದರಿ ಕುಣಿವ ಕುದುರೆ, ಹಿಂಗಾಲಲ್ಲಿ ಅಸುರರ ಒದೆವ ಕುದುರೆ. ಮುಂಗಾಲು ಕದರಿ ಕುಣಿವ ಕುದುರೆ, ಹಿಂಗಾಲಲ್ಲಿ ಅಸುರರ ಒದೆವ ಕುದುರೆ. ಕುದುರೆ ಬಂದಿದೆ ನ ಚಲುವ ಕುದುರೆ ಬಂದಿದೆ. ರಂಗ ಎಂದರೆ ಸಲಹುವ ಕುದುರೆ, ತುಂಗ ಹಯವದನೆಂಬ ಕುದುರೆ. ರಂಗ ಎಂದರೆ ಸಲಹುವ ಕುದುರೆ, ತುಂಗ ಹಯವದನೆಂಬ ಕುದುರೆ. ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ. ಹಲ್ಲಣದೊಳಗೆ ನಿಲ್ಲದು ಕುದುರೆ, ಬೆಲ್ಲ ಕಡಲೆಯ ಮೆಲುವ ಕುದುರೆ. ಹಲ್ಲಣದೊಳಗೆ ನಿಲ್ಲದು ಕುದುರೆ, ಬೆಲ್ಲ ಕಡಲೆಯ ಮೆದುವ ಕುನಡೆ. ಪುಲ್ಲನಾಭನಿಗೆ ಒಲಿದ ಕುದುರೆ, ಚಲ್ವ ಹಯವದನೆಂಬ ಕುದುರೆ. ಪುಲ್ಲನಾಭನಿಗೆ ಒಲಿದ ಕುದುರೆ, ಚಲ್ವ ಹಯವದನೆಂಬ ಕುದುರೆ. ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ. ಸುತ್ತಮುತ್ತಲು ಆಡುವ ಕುದುರೆ, ಮತ್ತೆ ವಾದಿಯ ಗೆಲುವ ಕುದುರೆ. ಸುತ್ತಮುತ್ತಲು ಆಡುವ ಕುದುರೆ, ಮತ್ತೆ ವಾದಿಯ ಗೆಲುವ ಕುದುರೆ. ಶತ್ರುಗಳೆಲ್ಲರ ಬಡಿವ ಕುದುರೆ, ತತ್ವ ಹಯವದನೆಂಬ ಕುದುರೆ. ಶತ್ರುಗಳೆಲ್ಲ ಬಡಿವ ಕುದುರೆ, ತತ್ವ ಹಯವದನೆಂಬ ಕುದುರೆ. ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ. ವಾದಿರಾಜರಿಗೊಲಿದು ಬಂದು ಸೋದೆಪುರದಲ್ಲಿ ನಿಂದ ಕುದುರೆ. ವಾದಿರಾಜರಿಗೊಲಿದು ಬಂದು ಸೋದೆಪುರದಲ್ಲಿ ನಿಂದ ಕುದುರೆ. ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ, ಕುದುರೆ ಬಂದಿದೆ ಚಲುವ ಕುದುರೆ ಬಂದಿದೆ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಅಂಕಿತ ಗುರು ಜಗನ್ನಾಥ ವಿಠಲ. ಹಾಡು ಗಿರಿರಾಯ ಗಿರಿರಾಯ. ಗಿರಿರಾಯ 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 ಗಿರಿರಾಯ, ಶರಣಾಗತರಿಗೆ ಕರುಣಾಕರ ವೆಂಕಟ ಗಿರಿರಾಯ ಗಿರಿರಾಯ.
ಗಿರಿರಾಯ ಗಿರಿರಾಯ. ಸ್ಮರಿಸುವೆ ನಿನ್ನನು ಸರಸಿಜ ಭವನುತ ಸ್ಮರ ಮಾಮರನನು ದೂರ ದುರಿತ ವಿದುರ. ಸ್ಮರಿಸುವೆ ನಿನ್ನನು ಸರಸಿಜ ಭವನುತ ಸ್ಮರ ತಾಮರ ತರು ದುರಿತ ವಿದುರ. ಗಿರಿರಾಯ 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 ಗಿರಿರಾಯ. ಶ್ರೀಕರ ಭವಭಯ ನೂಕಿದಿಯನ್ನನು ಸಾಕಲ ಭೂಧರ ಸೂಕದ ರೂಪ. ಶ್ರೀಕರ ಭವಭಯ ನೂಕಿದಿಯನ್ನನು ಸಾಕಲ ಭೂಧರ ಸೂಕರ ರೂಪ. ಗಿರಿರಾಯ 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 ಗಿರಿರಾಯ. ಆಪತ್ ಬಾಂಧವ ಶ್ರೀಪತಿಯನ್ನನು ಕಾಪಾಡಲು ಸಕಲಾಪದ ವೆಂಕಟ. ಆಪತ್ ಬಾಂಧವ ಶ್ರೀಪತಿಯನ್ನನು ಕಾಪಾಡಲು ಸಕಲಾಪದರ ವೆಂಕಟ. ಗಿರಿರಾಯ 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 ಗಿರಿರಾಯ. ಕಾಮಿತ ಫಲಪ್ರದ ಈ ಮಹಿತಳದೊಳು ಸಾಮಜವರದ ಸುಧಾಮನ ಸಕಪುರಿ. ಕಾಮಿತ ಫಲಪ್ರದ ಈ ಮಹಿತದೊಳು ಸಾಮಜವರದ ಸುಧಾಮನ ಸಕಪುರಿ. ಗಿರಿರಾಯ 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 ಗಿರಿರಾಯ. ದಾತ ಗುರು ಜಗನ್ನಾಥ ವಿಠಲ ಪ್ರೀತನಾಗೋ ನಿನ್ನ ದೂತನು ನಾನೇ. ದಾತ ಗುರು ಜಗನ್ನಾಥ ವಿಠಲ ಪ್ರೀತನಾಗೋ ನಿನ್ನ ದೂತನು ನಾನೇ. ಗಿರಿರಾಯ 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 ಗಿರಿರಾಯ. ಶರಣಾಗತರಿಗೆ ಕರುಣಾಕರ ವೆಂಕಟ, ಶರಣಾಗತರಿಗೆ ಕರುಣಾಕರ ವೆಂಕಟ. ಗಿರಿರಾಯ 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 ಗಿರಿರಾಯ. ಧನ್ಯವಾದಗಳು.